ಎಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಮತ್ತೊಂದು ಕಥೆಯೊಂದಿಗೆ ನಾನು ತಮ್ಮ ಮುಂದೆ ಬಂದಿದ್ದೇನೆ. ಒಂದು ಕಾಡಿನಲ್ಲಿ ಒಂದು ಶಮಿ ವೃಕ್ಷದ ಮೇಲೆ ಒಂದು ಜೊತೆ ಗುಬ್ಬಚ್ಚಿಗಳು ವಾಸ ಮಾಡ್ತಾ ಇರ್ತವೆ. ತುಂಬ ಸುಂದರವಾದಂತಹ ಗೂಡನ್ನು ಕಟ್ಟಿಕೊಂಡು ಆ ಗುಬ್ಬಚ್ಚಿ ದಂಪತಿಗಳು ಬಹಳ ಸುಖವಾಗಿ ಅಲ್ಲಿ ಬದುಕ್ತಾ ಇರ್ತವೆ. ಒಂದು ದಿನ ಆ ಶಮಿ ವೃಕ್ಷದ ಕೆಳಗಡೆಗೆ ಒಂದು ಮಂಗ ಬರುತ್ತೆ. ಹಾಗೆ ಬಂದಂತಹ ಮಂಗ ತನ್ನ ದೇಹವನ್ನೆಲ್ಲ ನೆನೆಸ್ಕೊಂಡು ಬಿಟ್ಟಿರುತ್ತೆ. ಅದರ ದೇಹವೆಲ್ಲ ನೆನೆದು ಹೋಗಿಬಿಟ್ಟಿರುತ್ತೆ. ಹಾಗೆ ನೆನೆದು ಹೋದಂತಹ ಮಂಗ ಆ ಹೇಮಂತನ ಗಾಳಿಯಿಂದಾಗಿ ಚಳಿಯನ್ನು ಅನುಭವಿಸ್ತಾ ನಡುಗ್ತಾ ಇರುತ್ತೆ. ಹಾಗೆ ನಡುಗ್ತಾ ನಡುಗ್ತಾ ಹಲ್ಲನ್ನೂ ಸಹಿತ ಕಡಿತಾ ಇರುತ್ತೆ. ಹಾಗೆ ಚಳಿಯಿಂದ ಬಾಧೆಗೊಳಗಾದಂತಹ ಮಂಗವನ್ನು ನೋಡಿದಂತಹ ಆ ಗುಬ್ಬಚ್ಚಿ, ಹೆಣ್ಣು ಗುಬ್ಬಚ್ಚಿ ಆ ಗೂಡಿನೊಳಗಿಂದಾನೇ ಆ ಮಂಗನ ಕಡೆಗೆ ತಿರುಗಿ ಹೇಳುತ್ತೆ, ಮಂಗ, ಇದೇನು ನೀನು ನೋಡೋದಕ್ಕೆ ಹಸ್ತಪಾದಗಳನ್ನು ಹೊಂದಿರುವಂತಹ ಮನುಷ್ಯನ ಹಾಗೆ ಕಾಣ್ತಾ ಇದ್ದೀಯಾ? ಮನುಷ್ಯ ಮಾತ್ರ ಬಹಳ ಸುಂದರವಾಗಿ ಮನೆಗಳನ್ನು ಕಟ್ಟಿಕೊಂಡು ಬಹಳ ಬೆಚ್ಚಗೆ ಜೀವನವನ್ನು ಮಾಡ್ತಾನೆ. ನೀನು ನೋಡೋದಕ್ಕೆ ಮನುಷ್ಯನ ಹಾಗೆಯೇ ಇದ್ದೀಯಾ, ಆದರೆ ಇದೇಗೆ ಹೀಗೆ ಕಾಡಿನಲ್ಲಿ ಅಲಿತಾ ಇದೀಯಾ? ಒಂದು ಉತ್ತಮವಾದಂತಹ ಮನೆಯನ್ನು ಕಟ್ಟಿಕೊಂಡು ಸುರಕ್ಷಿತವಾಗಿ ಇರಬಹುದಲ್ಲ ಅಂತ ಹೇಳುತ್ತೆ. ಹಾಗೆ ಹೇಳಿದ ತಕ್ಷಣ ಮಂಗ ಅದರ ಕಡೆಗೊಂದು ಸರಿ ನೋಡಿ ಅದಕ್ಕೆ ಹೇಳುತ್ತೆ, ನೋಡು, ತೊಂದರೆಯಲ್ಲಿರುವವರಿಗೆ ಮತ್ತು ಮೂರ್ಖರಿಗೆ ಉಪದೇಶದ ಅವಶ್ಯಕತೆ ಇರೋದಿಲ್ಲ. ಅದಲ್ಲದೆ ನನಗೆ ನಿನ್ನ ಬುದ್ಧಿಮಾತಿನ ಅಗತ್ಯತೆ ಇಲ್ಲ, ಹಾಗಾಗಿ ನೀನು ಸುಮ್ಮನಿರು ಅಂತ ಹೇಳುತ್ತೆ. ಹಾಗೆ ಹೇಳುತ್ತೆ. ಹೇಳಿ ಮತ್ತೊಂದು ಅದರ ತಲೆಯಲ್ಲಿ ಯೋಚನೆ ಬರುತ್ತೆ, ಇದಕ್ಕೆ ಎಷ್ಟು ಸೊಕ್ಕು, ದುರಾಚಾರಿ, ತಾನು ಬೆಚ್ಚಗೆ ತನ್ನ ಗೂಡಿನಲ್ಲಿ ಕುಳಿತುಕೊಂಡು ಕಷ್ಟಪಡುವ ನನ್ನನ್ನು ನೋಡಿ ಅಪಹಾಸ್ಯವನ್ನು ಮಾಡ್ತಾ ಇದೆ, ಇದಕ್ಕೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಅಂದುಕೊಂಡಂತಹ ಮಂಗ ನೇರವಾಗಿ ಆ ಶಮಿ ವೃಕ್ಷವನ್ನು ಏರಿ ಆ ಗುಬ್ಬಿಗಳು ಗೂಡು ಕಟ್ಟಿರುವಂತಹ ಆ ಕೊಂಬೆಯ ಹತ್ತಿರ ಹೋಗಿ ಅದರ ಗೂಡನ್ನು ಜೋರಾಗಿ ಅಪ್ಪಳಿಸಿಬಿಡುತ್ತೆ. ಹಾಗೆ ಅಪ್ಪಳಿಸಿದ ತಕ್ಷಣ ಆ ಗುಬ್ಬಿಯ ಗೂಡುಗಳು ಹರಿದು ಕೆಳಗೆ ಬೀಳುತ್ತೆ, ಅವುಗಳ ಮನೆ ನಾಶವಾಗಿ ಹೋಗುತ್ತೆ. ಹೇಗೆ ಮಂಗ ತೊಂದರೆಯನ್ನು ಅನುಭವಿಸ್ತಾ ಇತ್ತೋ ಅದೇ ತರಹದ ತೊಂದರೆ ಈಗ ಗುಬ್ಬಚ್ಚಿಗಳಿಗೂ ಬಂದು ಒದಗುತ್ತೆ. ಈ ಕತೆ ಏನು ಹೇಳುತ್ತೆ ಅಂತ ಹೇಳಿದರೆ, ಯಾರು ಮೂರ್ಖರೋ ಅಥವಾ ಯಾರು ಹೇಳುವ ವಿಷಯವನ್ನು ಅರಿತುಕೊಳ್ಳೋದಿಲ್ವೋ ಅಂಥವರಿಗೆ ಉಪದೇಶ ಕೂಡದು ಅಂತ. ಅದು ಅಲ್ಲದೇ ತೊಂದರೆಯಲ್ಲಿರುವವರಿಗೆ, ಸೋಲಿನಲ್ಲಿರುವವರಿಗೆ ಅಥವಾ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹತಾಶೆಗೆ ಒಳಪಟ್ಟಂಥವರಿಗೆ ಯಾವುದೇ ತರಹದ ಉಪದೇಶವನ್ನು ಮಾಡಬಾರ್ದು ಅನ್ನೋದು ಕಥೆಯ ತಾತ್ಪರ್ಯ. ನಮಸ್ಕಾರ.